Phone Pe ಮತ್ತು Google Payನ ಯೂಸ್ ಮಾಡೋರಿಗೆ ಆರ್ ಬಿ I ಕಡೆಯಿಂದ ಒಂದು ಹೊಸ ನ್ಯೂ ರೂಲ್ಸನ್ನು ಬಿಟ್ಟಿದ್ದಾರೆ. ಸೊ ಏನಪ್ಪ ಅಂದರೆ, ನೀವೇನಾದರೂ phone pay ಅಕೌಂಟನ್ನು ಕ್ರಿಯೇಟ್ ಮಾಡಿಬಿಟ್ಟು ಇದುವರೆಗೂ ಒಂದು ರೂಪಾಯಿ ಕೂಡ ಅದರಲ್ಲಿ ಟ್ರಾನ್ಸಾಕ್ಷನ್ ಮಾಡಿಲ್ಲ ಅಂದರೆ, ಸೊ ಇವಾಗಲೇ ಯಾರಿಗಾದ್ರೂ ಒಂದು ರೂಪಾಯಿ ಅಥವಾ ಎಷ್ಟಾದರೂ ಅಮೌಂಟನ್ನು ನೀವು ಅವ್ರಿಗೆ ಪೇ ಮಾಡಿಬಿಟ್ಟು ನಿಮ್ಮ ಯು ಪಿ I I ಡಿನ ಆ್ಯಕ್ಟಿವೇಷನಲ್ಲಿ ಇಟ್ಕೋಬೇಕಾಗುತ್ತೆ. ಯಾಕಂದರೆ ಡಿಸೆಂಬರ್ ತರ್ಟಿ ಫಸ್ಟ್ ಅಂದರೆ ಡಿಸೆಂಬರ್ ಮೂವತ್ತೊಂದು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ಮೂರರವರೆಗೆ ನೀವು ಯಾರಿಗಾದರೂ ಒಂದು ರೂಪಾಯಿ ಕೂಡ ಟ್ರಾನ್ಸಾಕ್ಷನ್ ಮಾಡಿಲ್ಲ ಅಂದರೆ, ಇದುವರೆಗೂ ಫೋನ್ಪೇನ ಕ್ರಿಯೇಟ್ ಮಾಡಿರ್ತೀರ, ಬಟ್ ಯಾರಿಗೂ ಕೂಡ ಒಂದು ರೂಪಾಯಿನ ನೀವು ಟ್ರಾನ್ಸಾಕ್ಷನ್ ಮಾಡಿರಲಿಲ್ಲ ಅಂದರೆ, ಸೊ ನಿಮ್ಮ ಒಂದು U P I I D deactivate ಆಗುತ್ತೆ. ಸೊ ನಿಮ್ಮ ಒಂದು U P I I D ನೀವೇನಾದರೂ ಆ್ಯಕ್ಟಿವೇಷನಲ್ಲಿ ಇರಬೇಕಪ್ಪ ಅಂದರೆ, ನೀವು ಯಾರಿಗಾದರೂ ಅಟ್ಲೀಸ್ಟ್ ಒಂದು ರೂಪಾಯಿ ಆದರೂ ಟ್ರಾನ್ಸ್ಫರನ್ನು ಮಾಡಿ ನಿಮ್ಮ ಯು ಪಿ I I ಡಿನ ನೀವು ಆ್ಯಕ್ಟಿವೇಷನಲ್ಲಿ ಇಟ್ಕೋಬೇಕಾಗುತ್ತೆ. ಇನ್ನು ಸೆಕೆಂಡ್ ಅಪ್ಡೇಟ್ ಏನಪ್ಪ ಅಂದರೆ, ಇದು ಯಾರ್ಯಾರೆಲ್ಲ ನಾವು ಅಂಗಡಿಗಳನ್ನ ಇಟ್ಕೊಂಡಿರ್ತಾರಲ್ವ ಅಂಥವ್ರಿಗೋಸ್ಕರ ಈ ಒಂದು ಅಪ್ಡೇಟ್ ಬಂದಿದೆ. ಸೊ ನಿಮ್ಮ ಯಾ ನಿಮ್ಮ ಶಾಪ್ಗೆ ಯಾರಾದರೂ ಒಬ್ಬ ಕಸ್ಟಮರ್ ಬಂದು ನಿಮ್ಮ ಹತ್ರ ಅವ್ರು ಏನಾದರೂ ಪರ್ಚೇಸ್ ಮಾಡಿ ಎರಡು ಸಾವಿರ ರೂಪಾಯಿ ತನಕ ಏನಾದರೂ ಆದರೆ ಅವರು ನಿಮಗೆ phone pay ಅಥವಾ ವ್ಯಾಲೆಟ್ ಟ್ರಾನ್ಸ್ಫರ್ ಅಂತ ಮಾಡ್ತಾರಲ್ವ. ಸೊ ನಿಮ್ಮ ಹತ್ರ ಒಂದು ಮ ಡಿಜಿಟಲ್ ಪೇಮೆಂಟ್ ಮಾಡುವಂಥ ಒಂದು ಮಷಿನ್ ಇರುತ್ತೆ, ಅದರಲ್ಲಿ ಅವರ ಡೆಬಿಟ್ ಕಾರ್ಡ್ ಅಥವಾ ಕ್ರೆಡಿಟ್ ಕಾರ್ಡನ್ನ ಸ್ವೀಪ್ ಮಾಡಿದರೆ ನಿಮಗೆ ಅಮೌಂಟ್ ಕಟ್ಟಾಗುತ್ತೆ ಅವ್ರ ಕಡೆಯಿಂದ. ಸೊ ಈ ಥರ ಯಾರಾದರೂ ಟ್ರಾನ್ಸಾಕ್ಷನ್ ಮಾಡಿದರೆ, ಸೊ ಎರಡು ಸಾವಿರ ರೂಪಾಯಿ ತನಕ ಯಾರಾದರೂ ಟ್ರಾನ್ಸಾಕ್ಷನ್ ಮಾಡಿದರೆ ಆ ಎರಡು ಸಾವಿರ ರೂಪಾಯಲ್ಲಿ ಒಂದು ಪರ್ಸೆಂಟ್ ಅಮೌಂಟು ಟ್ಯಾಕ್ಸ್ ಕಟ್ಟಾಗುತ್ತೆ. ಸೊ ಇದು ಗೌರ್ಮೆಂಟ್ಗೆ ಹೋಗುತ್ತೆ ಈ ಒಂದು ಟ್ಯಾಕ್ಸ್. ಸೊ ಯಾರ್ಯಾರೆಲ್ಲ ನಿಮಗೆ ಎರಡು ಸಾವಿರ ರೂಪಾಯಿನ ಟ್ರಾನ್ಸ್ಫರ್ ಮಾಡ್ತಾರಲ್ವ, ಆವಾಗ ನಿಮಗೆ ಒಂದು ಪರ್ಸೆಂಟ್ ಟ್ಯಾಕ್ಸ್ ಅದರಲ್ಲಿ ಕಟ್ಟಾಗುತ್ತೆ ಅಂತ ಹೇಳ್ಬೋದು. ಇನ್ನು ಇನ್ನೊಂದು ಹೊಸ ನ್ಯೂ ರೂಲ್ಸ್ ಓಡಾಡ್ತಿದೆ ಏನಪ್ಪ ಅಂದರೆ, ಯಾರಿಗಾದರೂ ನೀವು ಎರಡು ಸಾವಿರ ರೂಪಾಯಿನ ನೀವು ಟ್ರಾನ್ಸ್ಫರನ್ನು ಮಾಡಿದರೆ ನಿಮಗೆ ಅದು ನಿಮ್ಮ ಅಕೌಂಟ್ಗೆ ಬಂದು, ಫಾರ್ ಎಕ್ಸಾಂಪಲ್ ಇವಾಗ ನಾನು ನಿಮ್ಮ ಯಾರಿಗಾದರೂ ನನ್ನ ಫ್ರೆಂಡ್ಗೆ ಒಂದು ಎರಡು ಸಾವಿರ ರೂಪಾಯಿನ ನಾನು ಟ್ರಾನ್ಸ್ಫರ್ ಮಾಡಿದ್ದೇನೆ ಅಂದರೆ ಅವನ ಅಕೌಂಟ್ಗೆ ಹೋಗಿ ಅದು ಕ್ರೆಡಿಟ್ ಆಗೋದಕ್ಕೆ ಸೊ ಮ್ಯಾಕ್ಸಿಮಮ್ ಒಂದು ಫೋರ್ ಅವರ್ಸ್ ಅಥವಾ ಫೈವ್ ಅವರ್ಸನ್ನು ತಗೋತವೆ ಫೈವ್ ಅವರ್ಸನ್ನು ತಗೊಳ್ಳುತ್ತೆ ಅಂತ ಸೊ ಇವ ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾಯಿದೆ. ಈ ಥರ ಇನ್ನೂ ಕೂಡ ರೂಲ್ಸ್ ಅಪ್ಲೈ ಆಗಿಲ್ಲ, ಯಾರು ಕೂಡ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಸೊ ಸ್ವಲ್ಪ ವೇಟ್ ಮಾಡಿ, ಆದಷ್ಟು ಬೇಗ ಈ ಅಪ್ ಸೊ ಈ ಅಪ್ಡೇಟ್ ಬಗ್ಗೆ ನಿಮಗೆ ಅವರು ಕ್ಲಾರಿಫಿಕೇಷನ್ ಕೊಡ್ತಾರೆ, ನಾನು ಆವಾಗ ವೀಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳ್ತಾ. ಸೊ ಇದು ಯಾರೆಲ್ಲ ಸ್ಕ್ಯಾಮ್ ಮಾಡ್ತಾರಲ್ಲ ಅವ್ರನ್ನ ಕಂಡುಹಿಡಿಯೋದಕ್ಕೋಸ್ಕರ ಈ ಒಂದು ಅಪ್ಡೇಟನ್ನು ಮಾಡಬೇಕಂತ ಇದ್ದಾರೆ. ಸೊ ಇದಿನ್ನೂ ವರ್ಕಿಂಗ್ ಕಂಡೀಷನಲ್ಲಿದೆ. ಸೊ ಇನ್ನೂ ಕೂಡ ಇದನ್ನು ಅವರು ಅಪ್ಲೈ ಮಾಡಿಲ್ಲ, ಜಸ್ಟ್ ಇದನ್ನು ಅವರು ರೂಲ್ ಈ ಥರ ಮಾಡ್ತೀವಿ ಅಂತ ಹೇಳಿದ್ದಾರೆ ಅಷ್ಟೇ. ಸೊ ಇನ್ನು ನಿಮ್ಮ ಅಥವಾ ನೀವು phone pay ಅಥವಾ ಗೂಗಲ್ ಪೇಲಿ ಎಷ್ಟರ ತನಕ ನೀವು ಅಮೌಂಟನ್ನು ಟ್ರಾನ್ಸಾಕ್ಷನ್ ಮಾಡ್ಬೋದು. ಸೊ ಕೆನ ನಿಮ್ಮದೇನಾದರೂ ಕೆನರಾ ಬ್ಯಾಂಕ್ ಇದ್ದರೆ ನಿಮಗೆ ಮ್ಯಾಕ್ಸಿಮಮ್ ನಿಮಗೆ ಇಪ್ಪತ್ತೈದು ಸಾವಿರ ತನಕ ಮಾತ್ರ ಟ್ರಾನ್ಸಾಕ್ಷನ್ ಮಾಡೋಕ್ಕಾಗುತ್ತೆ. ಕೆನರಾ ಬ್ಯಾಂಕ್ ಯಾರ್ಯಾರೆಲ್ಲ ಯೂಸ್ ಮಾಡ್ತಾರೆ, ಎಸ್ ಬಿ I ಮತ್ತು ಕರ್ನಾಟಕ ಬ್ಯಾಂಕ್, ಇನ್ನೂ I C I C bank, ಇಂಥ ಎಲ್ಲ ನ್ಯಾಷನಲ್ ಬ್ಯಾಂಕ್ಗಳಿದಾವಲ್ವ, ಇದರಲ್ಲಿ ನಿಮಗೆ ಮ್ಯಾಕ್ಸಿಮಮ್ ಏನಿಲ್ಲ ಅಂದರೂ ಒಂದು ಲಕ್ಷದಿಂದ ಐದು ಲಕ್ಷದ ತನಕ ನೀವು ಟ್ರಾನ್ಸಾಕ್ಷನನ್ನು ಮಾಡ್ಬೋದು. ಸೊ ಇದಕ್ಕೆ ನೀವು ಅಕಸ್ಮಾತ್ ನೀವು ಫೋನ್ಪೇಲೇ ಇದು ಈ ಟ್ರಾನ್ಸಾಕ್ಷನ್ನ ಮಾಡಬೇಕಂದ್ರೆ ನಿಮ್ಮ ಬ್ಯಾಂಕಿಗೆ ಹೋಗಿ ನಿಮ್ಮ ಪ್ಯಾನ್ ಕಾರ್ಡನ್ನು ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಮಾಡಿಸ್ಬೇಕಾಗುತ್ತೆ. ಅಂದರೆ ನಿಮಗೆ ಈ ಒಂದು ಟ್ರಾನ್ಸಾಕ್ಷನ್ನ ಮಾಡೋಕ್ಕಾಗುತ್ತೆ. ಹಾಗೆಯೇ ನಿಮಗೆ ಈ ಟ್ರಾನ್ಸಾಕ್ಷನ್ ಏನಾದರೂ ಮಾಡಿದರೆ ಇದಕ್ಕೆ ನೀವು ಸ್ಪೆಸಿಫಿಕ್ ರೀಸನನ್ನು ಕೊಟ್ಟು ನೀವು ಟ್ರಾನ್ಸಾಕ್ಷನ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಏನಂದರೆ, ಯಾರಿಗೂ ನೀವು ನಿಮ್ಮ ಸ್ಕೂ ಅಥವಾ ಸ್ಕೂಲು ಕಾಲೇಜಲ್ಲಿ ಏನಾದರೂ ಅಮೌಂಟನ್ನು ಪೇ ಮಾಡೋದಿರುತ್ತೆ ಅಂಥದ್ದಾಗಿರ್ಬೋದು, ಅಥವಾ ಇನ್ಸೂರೆನ್ಸ್ ಪೇ ಮಾಡೋದಿರುತ್ತೆ ಅದಾಗಿರ್ಬೋದು, ಅಥವಾ ಯಾವುದಾದ್ರೂ ಹಾಸ್ಪಿಟಲ್ಗೆ ನೀವು ಅಮೌಂಟನ್ನು ಪೇ ಮಾಡಬೇಕಾಗಿರುತ್ತೆ. ಇಂಥ ಏನಾದರೂ ಕ್ರಿಟಿಕಲ್ ಪ್ರಾಬ್ಲಮ್ ಇದ್ದಾಗ ನೀವು ಅಮೌಂಟನ್ನು ಮ್ಯಾಕ್ಸಿಮಮ್ ಒಂದು ಲಕ್ಷದಿಂದ ಐದು ಲಕ್ಷ ತನಕ ನೀವು ಟ್ರಾನ್ಸಾಕ್ಷನ್ ಮಾಡ್ಬೋದು. ಸೊ ಈ ಎಲ್ಲ ಅಪ್ಡೇಟ್ಸ್ಗಳು ಕೂಡ ಆರ್ ಬಿ ಐ ಕಡೆಯಿಂದ ಬಂದಿರುವಂಥ ಹೊಸ ರೂಲ್ಸ್ ಆಗಿದೆ. ಸೊ I hope ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಸೊ ಈ ವಿಡಿಯೋನ ಆಲ್ ಆಲ್ಮೋಸ್ಟ್ ನಿಮ್ಮ ಫ್ರೆಂಡ್ಸ್ಗಳಿಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕನ್ನು ಮಾಡಿ. ಹಾಗೆಯೇ ನಮ್ಮ ಯೂಟ್ಯೂಬ್ ಚಾನಲನ್ನು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ಸ್ಟಾಗ್ರಾಮಲ್ಲಿ ನಮ್ಮ ಅಕೌಂಟನ್ನು ಏನಾದರೂ ಇನ್ನೂ ಕೂಡ ಫಾಲೋ ಮಾಡ್ಕೊಂಡಿಲ್ಲ ಅಂದರೆ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.